ಎಲ್ರಿಗೂ ನಮಸ್ಕಾರ. ಇದು ಒಂದು ಜಲರಾಣಿಯ ಕತೆ ಅಂತ ಹೇಳ್ಬೋದು. ಎಲ್ಲರೂ ಒಂದಿನ ರೆಸಾರ್ಟ್ಗೆ ಹೋಗಿದ್ದಾಗ ನನ್ನ ಮಗಳು ಸ್ವಿಮ್ಮಿಂಗ್ ಪೂಲ್ಗೆ ಪದೇ ಪದೇ ಜಿಗಿತೀನಿ ಜಿಗಿತೀನಿ ಅಂತ ಹೇಳಿದ ಮಾತು ಕೇಳ್ತಾ ಇರಲಿಲ್ಲ. ಸರಿ ಜಿಗಿಲಿ ಅಂತ ಬಿಟ್ವಿ. ಮತ್ತೇನಾದರೂ ಬುದ್ಧಿ ಕಲ್ತ್ಲಾ ಅಂದರೆ ಖಂಡಿತ ಇಲ್ಲ. ನಿಮಗೆ ಗೊತ್ತಲ್ಲ ನಮ್ಮ ಇಂಡಿಯನ್ ವುಮೆನ್ಸ್ ಹೆಂಗೆ ಅಂತ. ಒಂದು ಸರಿ ಹೇಳಿದ್ರೆ ಏನೂ ಅರ್ಥ ಆಗಲ್ಲ,
Two thousand years later.
ಒಂದು ಸತಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೂ ಅರ್ಥ ಆಗಲ್ಲ. ಆಮೇಲೆ ಅವಳಿಗೆ ಅರ್ಥ ಆಯಿತು. ಸೊ ಇವಾಗ ಅಪ್ಪ ಅಮ್ಮನ ಜೊತೆ ಆಡೋಣ ಅಂತ ಸುಮ್ಮನೆ ಬಾಯಿ ಮುಚ್ಕೊಂಡು ಜಂಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಜಿಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆದರೆ ಫೈನಲಿ ಮನೆಗೆ ಬರೋ ಅಷ್ಟರಲ್ಲಿ ಸ್ವಿಮ್ಮಿಂಗ್ ಪೂಲಿಂದ ಮೆತ್ತಗೆ ಕೈ ಹಿಡ್ಕೊಂಡಿದ್ರೆ ಹೆಂಗೆ ಇಳಿಬೇಕು, ಯಾರು ಕೈಯಲ್ಲಿ ಹಿಡ್ಕೊಂಡಿಲ್ಲ ಅಂದರೆ ಹೇಗೆ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ಕಲ್ತ್ಕೊಂಡ್ಲು. ಫೈನಲಿ ಬುದ್ಧಿ ಕಲಿತ ನನ್ನ ಜಲರಾಣಿ ಅಂತ ನಾನು ಟೈಟಲ್ ಕೊಡ್ಬೋದು. ಆ ರೀತಿಯಾಗಿ ಇವಾಗ ಸ್ವಿಮ್ಮಿಂಗಿಂದ ಎದ್ದು ಬಂದಮೇಲೆ ಡ್ಯಾನ್ಸ್ ಮಾಡಿಕೊಂಡು ಆಮೇಲೆ ರೆಸಾರ್ಟ್ ಮುಗಿಸ್ಕೊಂಡು ಮನೆಗೆ ಬಂದು. ಇಷ್ಟಕ್ಕೆ ನಿಲ್ಲುತ್ತೆ ಅಂತ ಅಂದ್ಕೊಬೇಡಿ, ಮತ್ತೆ ಇನ್ಯಾವಾಗಾದರೂ ರೆಸಾರ್ಟ್ಗೆ ಹೋದರೆ ಮತ್ತೆ ನೀರು ಕಂಡ್ರೆ ಮತ್ತೆ ಸ್ವಿಮ್ಮಿಂಗ್ ಪೂಲ್ ಕಂಡ್ರೆ ಹಾಗೆ ಹೋಗಿ ಜಿಗಿದು ಬಿಡ್ತಾಳೆ.